ನಮಸ್ತೆ ರೈತ ಬಾಂಧವರೇ, ಕಲಮರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲ್ಲೂಕು, ಶಿವಮೊಗ್ಗ ಹಾಲು ಒಕ್ಕೂಟ ಆಶ್ರಿತ ಸಂಸ್ಥೆಯಾದ ಕಲಮರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿತ್ತು. ಈ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ಸಿಬ್ಬಂದಿ ವರ್ಗ, ರೈತರು, ಗ್ರಾಮಸ್ಥರು, ಸಂಘದ ಸದಸ್ಯರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಮಯದಲ್ಲಿ ವಿಶೇಷ ಆಹ್ವಾನಿತರಾಗಿ ಶ್ರೀ ಟಿ ಸಿ ಸಂಜೀವಮೂರ್ತಿ ನಿರ್ದೇಶಕರು, ಶಿವಮೊಗ್ಗ ಹಾಲು ಒಕ್ಕೂಟ ನಿಯಮಿತ, ಶಿವಮೊಗ್ಗ, ಶ್ರೀ ಎಂ ಪುಟ್ಟರಾಜರು ಅವರು ಸಹಾಯಕ ವ್ಯವಸ್ಥಾಪಕರು, ಶ್ರೀ ಕೃಷ್ಣಪ್ಪ ನಿವೃತ್ತ ವಿಸ್ತರಣಾಧಿಕಾರಿಗಳು, ಶ್ರೀ ಎಲ್ ಸತ್ಯನಾರಾಯಣ ಚೌಧರಿ ಪಶು ವೈದ್ಯಾಧಿಕಾರಿಗಳು ಮತ್ತು ಪಶುವೈದ್ಯರುಗಳು ಉಪಸ್ಥಿತರಿದ್ದರು. ಮತ್ತು ನಯಾಜ್ ಬೇಗ್ ವಿಸ್ತರಣಾಧಿಕಾರಿಗಳು ಸಹ ಉಪಸ್ಥಿತರಿದ್ದರು. ಈ ಸಮಯದಲ್ಲಿ ಹಾಲು ಒಕ್ಕೂಟದ ವಿಶೇಷ ಆಹ್ವಾನಿತ ಅತಿಥಿಗಳನ್ನು ಮತ್ತು ಉತ್ತಮ ಹಾಲು ಉತ್ಪಾದಕರ ರೈತರನ್ನು ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಗ್ರಾಮದ ಹಾಲು ಒಕ್ಕೂಟ ಸಹಕಾರ ಸಂಘದ ಆಸ್ತಿ, ಜವಾಬ್ದಾರಿ, ಲಾಭ, ನಷ್ಟ, ಅಭಿವೃದ್ಧಿಯ ಬಗ್ಗೆ ಸದಸ್ಯರೊಟ್ಟಿಗೆ ಚರ್ಚಿಸಲಾಯಿತು.
ಎಷ್ಟು ಜನ ಬೆಳಿತೀರಿ ರಾಗಿ ಇಲ್ಲಿ? ಅಲ್ಲ, ಹೇಳೋದಕ್ಕೆ ನಾನು ರೈತ, ನಾನು ವ್ಯವಸಾಯ ಮಾಡ್ತಿದ್ದೇನೆ. ಹೇಳಿ, ಎಷ್ಟು ಜನ ಇಲ್ಲಿ ರಾಗಿ ಬೆಳೀತಾ ಇದ್ದೀವಿ? ಎಲ್ಲ ಕೊಂಡ್ಕೊಳ್ಳಲ್ಲ, ಆಯ್ತಾ? ಆಮೇಲೆ ಯಾವ್ದೋ ಒಂದು ಸ್ವಲ್ಪ ತಗೊಂಡು ಜೋಳ ಸೇರ್ತೀವಿ, ಅದು ಗೇಣು ಸೋಟು ಮೊಳ ಬೆಳೀತೈತೆ. ಯಾಕಂದ್ರೆ ಅದ್ರಲ್ಲಿ ಸಾರಾಂಶ ಇರ್ತಾನೆ ಬೆಳೆಯೋದು, ಅದಕ್ಕೆ ಸಮಯ ನೀರು ಬೇಕು ತಾನೆ.
1,34,618 ರೂಪಾಯಿ 32 ಪೈಸೆನ 10 ನಿಧಿಗಳಿದಾವೆ, ಅವು ಹಂಚಬೇಕು ಕೇಳ್ರಿ. ಆಪದ ನಿಧಿ 25%, 33,654 ರೂಪಾಯಿ 58 ಪೈಸೆ. ಸಹಕಾರ ಶಿಕ್ಷಣ ನಿಧಿಗೆ 2%, 2,019 ರೂಪಾಯಿ 27 ಪೈಸೆ. ಸದಸ್ಯರ ಬೋನಸ್ 54%, 53,430 ರೂಪಾಯಿ 01 ಪೈಸೆ. ಕಟ್ಟಡ ನಿಧಿ ಶೇಕಡ 10%, 9,894 ರೂಪಾಯಿ 45 ಪೈಸೆ. ದಾನ ಧರ್ಮ ನಿಧಿ ಶೇಕಡ 10%, 9,894 ರೂಪಾಯಿ 44 ಪೈಸೆ. ರಾಷ್ಟ್ರ ಅಭಿವೃದ್ಧಿ ನಿಧಿ ಶೇಕಡ 5%, 4,947 ರೂಪಾಯಿ 22 ಪೈಸೆ. ಸಹಕಾರ ಅಭಿವೃದ್ಧಿ ನಿಧಿ ಶೇಕಡ 1%, 989 44 ಪೈಸೆ. ಸದಸ್ಯರ ನೌಕರ ವಿಮಾ ನಿಧಿ 5%, 4,947 ರೂಪಾಯಿ 22 ಪೈಸೆ. ಸಿಬ್ಬಂದಿ ಬೋನಸ್ ಶೇಕಡ 10% ಅಥವಾ 2 ತಿಂಗಳ ವೇತನ 9,894 ರೂಪಾಯಿ 44 ಪೈಸೆ. ಷೇರು ಡಿವಿಡೆಂಡ್ ಶೇಕಡ 25%, 4,000. ಉಳಿಕೆ ಹಣ 9,947 ರೂಪಾಯಿ 26 ರೂಗಳನ್ನು ಆಪದ್ಧನ ನಿಧಿಗೆ ಸೇರಿಸಲಾಗಿದೆ.
ಕಟ್ಟಡ ನಿಧಿ ಅಂದ್ರೆ
ಹಾ, ಕಟ್ಟಡ ನೀವು ಕಟ್ಟಿಸ್ತೀವಿ.
ಅಲ್ಲಿ ಇಲ್ಲಿ ಅಂಗಡಿ ಅಂತ ನಿಂತ್ಕೊಂಡು ಕಾರ್ಯದರ್ಶಿ ಹಂಗೆ, ಅಧ್ಯಕ್ಷರಂಗೆ, ಇವ್ರು ಯಾರು ಹೇಳಲ್ಲ ಕೇಳಲ್ಲ ಅಂತ ಮಾತಾಡ್ಬಾರ್ದು. ಏನಿದ್ರು ಕೇಳ್ರಿ, ಏನೋ ಆಗ್ಬೋದು.
ಕೇಳ್ರಿ, ಯಾಕಂದ್ರೆ
ನೋಡಿ, ಹೊಸ ಕೈಯಲ್ಲಿ. ಹೊಸ ಕೈಯಲ್ಲಿ.
ಏನೇ ಇದ್ರು ಕಾರ್ಯದರ್ಶಿ ಒಳಗೆ ಕೇಳ್ರಿ. ಏನಪ್ಪ ಹಿಂಗ್ ಮಾಡ್ತೀನಿ ಅಂತ ಕೇಳ್ರಿ.
ನಾವೇ ಮಾಡೋದು.
ಕಲಂಬಳ್ಳಿ ನೀವೆಲ್ಲ ವಿಚಾರ ಕೃಷ್ಣಪ್ಪ ಸರ್ ಹೇಳಿದ್ದಾರೆ, ನಾಯಕ್ ಸರ್ ಹೇಳಿದ್ದಾರೆ, ಎಲ್ಲ ವಿಚಾರವಾಗಿ ಕಟ್ಟಡದ ಬಗ್ಗೆ, ಇನ್ನೊಂದು ಬಗ್ಗೆ ಎಲ್ಲ ಹಸುವಿಂದು ಈ ಥರ ಬೂಸ ಹಾಕ್ರಿ, ಹಂಗ ಹಾಕ್ರಿ, ಏನು ನಾನು 2 ಸರ್ ಹಾಕೋದು ಅಂತ.
ಹೌದು, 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 ಹಂಗ ಬರೋದಿಲ್ಲ, ನಾವಲ್ಲ ಮಾಡೋದು.
ರೇಟ್ ಕಡಿಮೆ
ಹಾ, ಆಡಿದ್ರೆ ಬೇಡ.
ಯಾಕೆ ವಾದಿ ಮಾಡ್ತೀನಿ ನೀನು?
ಎಷ್ಟು ಕಮ್ಮಿ ಮಾಡಿದ್ರೆ ನಿಮಗೆ?
ಗ್ರಾಹಕರು ಉತ್ಪಾದಕರು ಹೆಚ್ಚಿನಾಗ ಹಾಲು ಹಾಕಿ, ಒಳ್ಳೆ ಹಾಲನ್ನು ಹಾಕಿ, ಒಳ್ಳೆ ದುಡ್ಡನ್ನು ತಗೊಳ್ರಿ ಅಂತ ಹೇಳ್ತಾ ನನ್ನ ಈ
ಏಯ್! ಅಧ್ಯಕ್ಷರು ಒಳ್ಳೆ ಬಂದಿದೆ ನಮ್ಗೆ ಯಾರು ವಾಪಸ್ ಬರ್ತದೆ? ಈಗ ಹಾಕಿಲ್ದಿರೋರು ದಯವಿಟ್ಟು ಸುಮ್ಮನೆ ಕೇಳ್ರಿ, ಪ್ಲೀಸ್, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಸರಿನಾ? ಕೇಳ್ರಿ, ನಿಮ್ಗೆ ಅವಶ್ಯಕತೆ ಕೇಳ್ರಿ. ಹಾಗಾಗಿ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ನಾವು ಒಂದು ತಿಂಗಳಿಗೆ 4ರಿಂದ 5 ಲಕ್ಷ ತಗೊಂತೀವಿ. ಇದು ಯಾರ ಕೃಪಾ ಕಟಾಕ್ಷ? ಸನ್ಮಾನ್ಯ ಕೆ ಕೃಷ್ಣಪ್ಪರ ಕೃಪಾ ಕಟಾಕ್ಷ. ಇವತ್ತು ನಮಗೆ 60 ಲಕ್ಷ ಬರುತ್ತೆ ಒಂದು ವರ್ಷಕ್ಕೆ. ಅದು ಯಾರ ಕೃಪಾ ಕಟಾಕ್ಷ? ಅವರೇ ಕೃಪಾ ಕಟಾಕ್ಷ. ಇದು ನಾವಿವತ್ತು ಇಂಪ್ಲಿಮೆಂಟ್ ಆಗಲಿಕ್ಕೆ ಅವರೇ ಕೃಪಾ ಕಟಾಕ್ಷ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಸಹ ಒಂದು ಪ್ರಣಯಿಸಬೇಕು. ಲಘು ಉಪಹಾರ ಕಾರ್ಯಕ್ರಮ ಇದೆ.
ಏ, ಎಮ್ಮೆ ಇನ್ಸೂರೆನ್ಸ್ ಎಲ್ಲಿ? ಏನು ಹೇಳಿಲ್ಲಲ್ಲ ಮರ್ಯ. ಅಲ್ಲ, ಹೇಗೆ ಗೌರವಾಧ್ಯಕ್ಷರು ಬಂದರು, ಗೌರವಾಧ್ಯಕ್ಷರು.
ಎಲ್ಲ ಆದ್ಮೇಲೆ ಇವ್ನು ಫೋಟೋ ಹೊಡಿಯಕ್ ಬರೋದು. ಏ, ಇವನ್ ತೆಗಿ ಮಾಮ, ಇವನ್ ತೆಗಿ. ಹಳಿಯಿಂದ ಒಂದ್ ಏನಾನ ಮಾಡಿ
TikTok star, TikTok star.
ಅಂತ ಹಾಕ್ಸು ಮಾರಾಯ.
ತಿಂಡಿ ಇಟ್ಕೊಂಡು ಹೋಗ. ಅವರು ಮೊಬೈಲ್ ಟವರ್ ಹೋಗಿ
ಆಯಪ್ಪು ಸಿಗಪ್ಪ.
ಸಾಹೇಬ್ರ.